ನಮಸ್ಕಾರ ವೀಕ್ಷಕರೇ, Vichara Jyothi ಚಾನೆಲ್ಗೆ ಸ್ವಾಗತ. ಇಂದು ನಾವು ಯಾವ ವಿಷಯದ ಬಗ್ಗೆ ಮಾತನಾಡಲು ಹೊರಟಿದ್ದೇವೆ ಎಂದರೆ, ಓದಿನ ಮೇಲೆ ಫೋಕಸ್ ಕಡಿಮೆಯಾಗಲು ಪ್ರಮುಖ ಕಾರಣಗಳು. ಬಹಳಷ್ಟು ವಿದ್ಯಾರ್ಥಿಗಳು ಓದೋಣ ಎಂದು ಕೂತರೆ ಮನಸ್ಸೇ ಅಲ್ಲಿಗೆ ಬರಲ್ಲ, ಪುಸ್ತಕ ತೆರೆದರೆ ಎರಡು ನಿಮಿಷದ ನಂತರದಲ್ಲೇ ಬೇರೆ ಯೋಚನೆಗಳು ಬರುತ್ತವೆ, ಮೊಬೈಲ್, ಸೋಷಿಯಲ್ ಮೀಡಿಯಾ, ಗೇಮ್ಗಳು ಎಲ್ಲದರಲ್ಲೂ ಮನಸ್ಸು ಓಡುತ್ತದೆ ಅಂತ ಹೇಳುತ್ತಿರುತ್ತಾರೆ. ಈ ಫೋಕಸ್ ಸಮಸ್ಯೆ ಯಾರಿಗೂ ವಿಶಿಷ್ಟವಲ್ಲ. ಇಂದಿನ ವೇಗದ ಅಲಕ್ಷ್ಯಭರಿತ ಜೀವನ ಶೈಲಿಯಲ್ಲಿ ಇದು ಸಾಮಾನ್ಯ. ಆದ್ರೆ ಇದರ ಹಿಂದೆ ಕೆಲವು ಆಳವಾದ ಮಾನಸಿಕ, ದೈಹಿಕ ಮತ್ತು ಬದುಕಿನ ವಿಧಾನಕ್ಕೆ ಸಂಬಂಧಿಸಿದ ಕಾರಣಗಳಿವೆ. ಅವನ್ನು ಅರ್ಥಮಾಡಿಕೊಂಡರೆ ಓದಿನ ಮೇಲೆ ಮತ್ತೆ ಹಿಡಿತ ಸಾಧಿಸುವುದು ಸುಲಭ. ಮೊದಲ ಕಾರಣವೇ ಒತ್ತಡ ಮತ್ತು ಮಾನಸಿಕ ತೊಳಲಾಟ. ವಿದ್ಯಾರ್ಥಿಗಳ ಮೇಲೆ ಇಂದಿನ ಶಿಕ್ಷಣ ವ್ಯವಸ್ಥೆ, ಸ್ಪರ್ಧೆ ಮತ್ತು ನಿರೀಕ್ಷೆಗಳು ತುಂಬಾ ಒತ್ತಡ ತರುತ್ತಿವೆ. ಈ ಒತ್ತಡದಿಂದ ಮನಸ್ಸು ಯಾವಾಗಲೂ ಎಚ್ಚರ ಸ್ಥಿತಿಯಲ್ಲಿರುತ್ತದೆ. ಪುಸ್ತಕ ತೆರೆದರೂ ಮನಸ್ಸು ಕಲಿಯುವ ಬದಲು ಚಿಂತೆಗಳ ಕಡೆಗೆ ಓಡುತ್ತದೆ. ಒತ್ತಡವಿದ್ದಾಗ ಮೆದುಳು ಮಾಹಿತಿ ಸ್ವೀಕರಿಸೋದಕ್ಕೆ, ಆಲೋಚನೆಗೂ ಅವಕಾಶ ಕೊಡುವುದಿಲ್ಲ. ಹಾಗಾಗಿ ಫೋಕಸ್ ಸಹಜವಾಗಿ ಕಡಿಮೆ ಆಗುತ್ತದೆ. ಎರಡನೇ ಕಾರಣ ನಿದ್ರೆಯ ಕೊರತೆ. ಸರಿಯಾದ ನಿದ್ದೆ ದೊರೆಯದೇ ಇದ್ದರೆ ಮೆದುಳಿನ ಗಮನ, ಜ್ಞಾಪಕ ಹಾಗೂ ಕೇಂದ್ರೀಕರಣ ಶಕ್ತಿಗಳು ಕುಂದುತ್ತವೆ. ಇಂದಿನ ಮಕ್ಕಳು ಮತ್ತು ಯುವಕರು ರಾತ್ರಿ ತಡವಾಗಿ ಮಲಗುವ ಅಭ್ಯಾಸದಿಂದಾಗಿ ಬೆಳಿಗ್ಗೆ ತುಸು ನಿದ್ರಾಹೀನರಾಗಿರುತ್ತಾರೆ. ನಿದ್ರೆ ಕೊರತೆಯಿದ್ದಾಗ ನೀವು ಎಷ್ಟು ಪ್ರಯತ್ನಿಸಿದರೂ ಓದು ಒಂದೆರಡು ಸಾಲಿನ ನಂತರ ಬೋರ್ ಆಗುತ್ತದೆ, ಕಣ್ಣು ಭಾರವಾಗುತ್ತದೆ, ಮನಸ್ಸು ಒಮ್ಮೊಮ್ಮೆ ಓಡಿ ಹೋಗುತ್ತದೆ. ಇದಕ್ಕಿಂತ ಹೆಚ್ಚು ಸಾಮಾನ್ಯ ಕಾರಣವೆಂದರೆ ಮೊಬೈಲ್ ಮತ್ತು ಡಿಜಿಟಲ್ ವ್ಯತ್ಯಯಗಳು. ನಮ್ಮ ಮೆದುಳು ಒಂದು ಸಮಯದಲ್ಲಿ ಒಂದೇ ಕೆಲಸಕ್ಕೆ ಸಂಪೂರ್ಣ ಗಮನ ಕೊಡಬಲ್ಲದು. ಆದರೆ ನೋಟಿಫಿಕೇಶನ್, ಮೆಸೇಜ್, ರೀಲ್ಸ್, ವಿಡಿಯೋ ಇವುಗಳ ನಿರಂತರ ಬಂಪರ್ಸ್ ನಮ್ಮ ಗಮನದ ಹಾಳೆಯನ್ನು ಹರಿದು ಹಾಕುತ್ತವೆ. ವಿಶೇಷವಾಗಿ ರೀಲ್ಸ್ ಮತ್ತು ಶಾರ್ಟ್ ವಿಡಿಯೋಗಳ ವೇಗಕ್ಕೆ ಮೆದುಳು ಅಳವಡಿಸಿಕೊಂಡರೆ ಓದಿನ ನಿಧಾನ ಪ್ರಯಾಣದಲ್ಲಿ ಮನಸ್ಸು ತಕ್ಷಣ ಬೇಸರವಾಗುತ್ತದೆ. ಇದು ಜಾಗೃತಿಯಿಲ್ಲದೆ ನಡೆಯುವ ಮಾನಸಿಕ ವ್ಯಸನ. ಮುಂದಿನ ಕಾರಣ ಸ್ಪಷ್ಟ ಗುರಿಗಳ ಕೊರತೆ. ಗುರಿಯಿಲ್ಲದೆ ಓದೋದು ದಿಕ್ಕಿಲ್ಲದೆ ಪ್ರಯಾಣ ಮಾಡುವಂಥದ್ದು. ಏನು ಓದೋದು, ಏಕೆ ಓದೋದು, ಎಷ್ಟು ಓದೋದು ಅನ್ನುವುದು ಸ್ಪಷ್ಟವಾಗಿಲ್ಲದೇ ಇದ್ದರೆ ಓದಿನ ಮೆಟ್ಟಿಲು ಏರಲು ಮನಸ್ಸು ಸಹಕಾರ ನೀಡುವುದಿಲ್ಲ. ಗುರಿ ಇದ್ದರೆ ಮನಸ್ಸು ಗುರಿಯನ್ನು ಹಿಡಿದುಕೊಂಡು ಫೋಕಸ್ ಮಾಡುತ್ತದೆ. ಗುರಿ ಇಲ್ಲದಿದ್ದರೆ ಮನಸ್ಸು ಅಲೆಮಾಲೆಯಾಗುತ್ತದೆ. ಅದೇ ರೀತಿ ತಪ್ಪಾದ ಓದು ವಿಧಾನಗಳು ಸಹ ಫೋಕಸ್ ಕಡಿಮೆಯಾಗಲು ಕಾರಣ. ಕೆಲವು ವಿದ್ಯಾರ್ಥಿಗಳು ಗಂಟೆಗಳಷ್ಟು ಕಾಲ ಟೇಬಲ್ ಮುಂದೆ ಕುಳಿತುಕೊಳ್ಳುತ್ತಾರೆ, ಆದರೆ ಮಧ್ಯೆ ಬ್ರೇಕ್ ತೆಗೆದುಕೊಳ್ಳುವುದಿಲ್ಲ. ಮೆದುಳು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಕಾನ್ಸಂಟ್ರೇಟ್ ಆಗಿ ಕೆಲಸ ಮಾಡುತ್ತದೆ. ಅದಕ್ಕಿಂತ ಹೆಚ್ಚು ಸ್ಟ್ರೆಚ್ ಮಾಡಿದರೆ ಸ್ವಾಭಾವಿಕವಾಗಿ ಗಮನ ಕಡಿಮೆ ಆಗುತ್ತದೆ. ಇದನ್ನು ಅಟೆನ್ಷನ್ ಫೆಟೀಗ್ ಎಂದು ಕರೆಯುತ್ತಾರೆ.
ಕರೆಯುತ್ತಾರೆ. ಇದೇ ತರಹ ನಿರಂತರ ನಕಾರಾತ್ಮಕ ಯೋಚನೆಗಳು, ಓದೋಕೆ ಆಗುತ್ತಿಲ್ಲ, ನನ್ನಿಂದ ಸಾಧ್ಯವಿಲ್ಲ, ಇನ್ನೊಬ್ಬರು ಚೆನ್ನಾಗಿ ಓದ್ತಾರೆ, ಇವು ಮನಸ್ಸಿನಲ್ಲಿರುವಾಗ ಧಾರಾಳವಾಗಿ ಫೋಕಸ್ ಕೆಡುವುದು ಸಹಜ. ಸ್ವಯಂ ಸಂಶಯ ಮತ್ತು ಹತಾಶೆ ಮನಸ್ಸಿನಲ್ಲಿ ಒತ್ತಡವನ್ನು ಹೆಚ್ಚಿಸಿ ಓದಿನ ಮೇಲೆ ಕಾನ್ಸಂಟ್ರೇಷನ್ ಕಳೆದು ಹೋಗುವಂತೆ ಮಾಡುತ್ತವೆ. ಒಬ್ಬರಿಗೆ ಫೋಕಸ್ ಬರದೇ ಇರುವ ಮತ್ತೊಂದು ಕಾರಣ ಅಪೂರ್ಣ ಆಹಾರ ಪದ್ಧತಿ. ಅತಿ ಕಡಿಮೆ ಆಹಾರ, ಜಂಕ್ ಫುಡ್, ಕಡಿಮೆ ನೀರು ಇವು ದೇಹದ ಶಕ್ತಿಯನ್ನು ಶೋಷಿಸುತ್ತವೆ. ದೇಹ ಶಕ್ತಿಯಿಲ್ದೇ ಇದ್ರೆ ಮನಸ್ಸಿಗೂ ಶಕ್ತಿಯಿಲ್ಲ. ರಕ್ತದಲ್ಲಿರುವ ಗ್ಲೂಕೋಸ್ ಮಟ್ಟ ಕಡಿಮೆಯಾದಾಗ ಮೆದುಳು ಕಾನ್ಸಂಟ್ರೇಟ್ ಆಗುವುದೇ ಕಷ್ಟ.
ಕೆಲವರಿಗೆ ಹೆಚ್ಚಾದ ಮಲ್ಟಿಟಾಸ್ಕಿಂಗ್ ಕೂಡ ಸಮಸ್ಯೆ. ಒಂದೇ ಸಮಯದಲ್ಲಿ ಹಲವು ಕೆಲಸಗಳನ್ನು ಮಾಡೋದಕ್ಕೆ ಯತ್ನಿಸಿದರೆ ಮೆದುಳು ವಿಭಾಗಿಸಿಕೊಳ್ಳುತ್ತದೆ. ಲೆಕ್ಕಕ್ಕೆ ಮಲ್ಟಿಟಾಸ್ಕಿಂಗ್ ಒಂದು ಕೌಶಲ್ಯ ಅಂತ ತೋರಿಸಬಹುದು, ಆದರೆ ವಾಸ್ತವಕ್ಕೆ ಅದು ಮೆದುಳಿನ ಫೋಕಸ್ ಕೆಪಾಸಿಟಿಯನ್ನು ನಿಧಾನವಾಗಿ ಕುಂದಿಸುತ್ತದೆ. ಓದಿನ ಸಮಯದಲ್ಲಿ ಇತರ ಯೋಚನೆಗಳು, ಕೆಲಸಗಳು ಅಥವಾ ಚಿಂತೆಗಳು ತಲೆದೋರಲು ಈ ಅಭ್ಯಾಸ ಕಾರಣ. ಧಾರಾಳ ವಿದ್ಯಾರ್ಥಿಗಳಿಗೆ ಆಸಕ್ತಿ ಕೊರತೆ ಕೂಡ ಪ್ರಾಮುಖ್ಯ. ವಿಷಯದಲ್ಲಿ ಆಸಕ್ತಿ ಇಲ್ಲದಿದ್ದರೆ ಮನಸ್ಸು ಅಭಿವೃದ್ಧಿ ಮಾಡುವುದು ಕಷ್ಟ. ಆಸಕ್ತಿ ಇರೋದೇ ಮೋಟಿವೇಶನ್ನ ಮೂಲ. ಆಸಕ್ತಿ ಇಲ್ಲದೆ ಓದೋದು ಮನಸ್ಸಿಗೆ ಬಲವಂತವಾಗಿ ಕೆಲಸ ಮಾಡಿಸುವಂತಾಗುತ್ತದೆ. ಇದರಿಂದ ಫೋಕಸ್ ಕಡಿಮೆಯಾಗುತ್ತದೆ. ಕೊನೆಗೆ ಬದುಕಿನ ಅತಿಯಾದ ಗೊಂದಲ, ಮನೆ ಪರಿಸರ ಗದ್ದಲ, ವೈಯಕ್ತಿಕ ಸಮಸ್ಯೆಗಳು, ಸಂಬಂಧದ ಗೊಂದಲಗಳು ಇವೆರಡೂ ಮನಸ್ಸಿನ ಶಾಂತಿಯನ್ನು ಕದ್ದುಕೊಳ್ಳುತ್ತವೆ. ಮನಸ್ಸು ಶಾಂತವಾಗಿರೋದೇ ಫೋಕಸ್ನ ಮೂಲ. ಹೊರಗಿನ ಗದ್ದಲ ಮಾತ್ರವಲ್ಲ, ಒಳಗಿನ ಗದ್ದಲ ಕೂಡ ಈಕ್ವಲಿ ಹಾನಿಕಾರಕ. ಈ ಎಲ್ಲಾ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳುವುದು ಸಮಸ್ಯೆಯನ್ನು ಪರಿಹರಿಸುವ ಮೊದಲ ಹೆಜ್ಜೆ. ಫೋಕಸ್ ಕಡಿಮೆಯಾಗಿದೆ ಅಂದ್ರೆ ಅದಕ್ಕೆ ನೀವು ತಪ್ಪೇನು ಮಾಡಿದ್ದೀರಿ ಎಂದು ಅರ್ಥವಲ್ಲ. ಇದು ಇಂದಿನ ಜೀವನಶೈಲಿ, ಪರಿಸರ ಮತ್ತು ಅಭ್ಯಾಸಗಳ ಸಹಜ ಪರಿಣಾಮ. ಆದರೆ ಸರಿಯಾದ ಕ್ರಮ ತೆಗೆದುಕೊಂಡರೆ ಮನಸ್ಸನ್ನು ಮತ್ತೆ ಹಿಡಿತಕ್ಕೆ ತರುವುದು, ಓದುವಿಕೆ ಮೇಲೆ ನಿಜವಾದ ಫೋಕಸ್ ತರಿಸಿಕೊಳ್ಳುವುದು ಸಂಪೂರ್ಣ ಸಾಧ್ಯ. ನಾವು ಈಗ ಓದಿನ ಮೇಲೆ ಫೋಕಸ್ ಕಡಿಮೆಯಾಗಲು ಕಾರಣಗಳನ್ನು, ಅದರ ಹಿಂದೆ ಕೆಲಸ ಮಾಡುವ ಮಾನಸಿಕ ಮತ್ತು ಜೀವನಶೈಲಿ ಅಂಶಗಳನ್ನು ನೋಡಿದ್ದೇವೆ. ಆದರೆ ಒಂದು ಮಾತು ಮನಸ್ಸಿನಲ್ಲಿರಲಿ, ಫೋಕಸ್ ಅನ್ನೋದೇ ಹುಟ್ಟಿನಿಂದ ಬರುವ ಗುಣವಲ್ಲ, ಅದು ಅಭ್ಯಾಸದಿಂದ ರೂಪುಗೊಳ್ಳುವ ಕೌಶಲ್ಯ. ಇಂದಿನ ದಿನ ನೀವು ಕಾನ್ಸಂಟ್ರೇಟ್ ಆಗ್ತಿಲ್ಲ ಅಂದ್ರೆ ಅದು ನಿಮ್ಮ ತಪ್ಪಲ್ಲ, ನಿಮ್ಮ ಮೆದುಳು ಇದುವರೆಗೆ ಅನುಭವಿಸಿದ ಒತ್ತಡ, ವ್ಯತ್ಯಯಗಳು ಮತ್ತು ಗೊಂದಲಗಳ ಪರಿಣಾಮ. ಆದರೆ ಇದೇ ಮೆದುಳನ್ನು ನೀವು ಹೊಸ ಅಭ್ಯಾಸಗಳಿಂದ, ಸರಿಯಾದ ವಿಧಾನಗಳಿಂದ ಮತ್ತು ದೃಢವಾದ ಗುರಿಗಳಿಂದ ಮರುಶಿಕ್ಷಣ ಕೊಡಬಹುದು. ನೀವು ಇಂದು ಒಂದು ಚಿಕ್ಕ ಹೆಜ್ಜೆ ಹಾಕಿದರೆ ಸಾಕು. ಮೊಬೈಲ್ನ ದೂರವಿಡೋದು, ಸ್ಪಷ್ಟ ಗುರಿ ಬರೆಯೋದು, ಇಪ್ಪತ್ತೈದು ನಿಮಿಷ ಕಾನ್ಸಂಟ್ರೇಟ್ ಆಗಿ ಓದೋದು, ಸರಿಯಾದ ನಿದ್ರೆ ಮಾಡೋದು, ಇವುಗಳಲ್ಲಿ ಒಂದನ್ನಾದರೂ ಆರಂಭಿಸಿ. ಸಣ್ಣ ಹೆಜ್ಜೆಗಳು ದೊಡ್ಡ ಬದಲಾವಣೆಗಳಿಗೆ ಕಾರಣವಾಗುತ್ತವೆ. ನೀವು ನಾಳೆಯಲ್ಲ, ಇಂದೇ ಆರಂಭಿಸಿದರೆ ನಿಮ್ಮ ಮನಸ್ಸಿನ ಮೇಲೆ ನಿಮ್ಮ ಹಿಡಿತ ಮತ್ತೆ ಬಲಗೊಳ್ಳುತ್ತದೆ. ಯಾವಾಗಲೂ ನೆನಪಿರಲಿ, ಮನಸ್ಸು ಎಲ್ಲಿ ಹೋಗಬೇಕು ಎನ್ನುವುದನ್ನು ನಿರ್ಧರಿಸುವುದು ನೀವೇ. ಡಿಸ್ಟ್ರಾಕ್ಷನ್ಸ್ ನಿಮಗೆ ಹತ್ತಿರಕ್ಕೆ ಬರಬಹುದು, ಆದರೆ ಕಾನ್ಸಂಟ್ರೇಟ್ ಆಗೋದು ನಿಮ್ಮ ಆಯ್ಕೆ. ಮತ್ತೊಬ್ಬರೊಂದಿಗೆ ನಿಮ್ಮನ್ನು ಹೋಲಿಸಿಕೊಳ್ಳಬೇಡಿ. ನಿಮ್ಮ ಯೆಸ್ಟರ್ಡೇನಿಂದ ನೀವು ಇಂದು ಒಂದು ಹೆಜ್ಜೆ ಮುಂದೆ ಬಂದರೆ ಸಾಕು. ನೀವು ಫೋಕಸ್ ಕಳೆದುಕೊಂಡಿಲ್ಲ, ನೀವು ಅದನ್ನು ಮರುಪಡೆದುಕೊಳ್ಳುವ ದಾರಿಗೆ ಬಂದಿದ್ದೀರಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದು ನಿಮ್ಮ ಓದು ಜೀವನದಲ್ಲಿ ಹೊಸ ಪ್ರೇರಣೆ ನೀಡಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ವಿಷಯಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.